ಡಾಕ್ಟರ್ ಎಂ. ವೀರಪ್ಪ ಮೊಯ್ಲಿಜಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಜಕೀಯದಲ್ಲಿ ಭಾಳ ಸಕ್ರಿಯರಾಗಿದ್ದಾರೆ ಹಾಗೂ ಅವರು ಮಾಡಿದಂಥ ಹಲವಾರು ಕಾರ್ಯಕ್ರಮಗಳು ಹಾಗೂ ಯೋಜನೆಗಳು ಪ್ರಶಂಸನೀಯವಾದದ್ದು. ಹಿರಿಯರಾದಂಥ veerappa moily ಸಾಹೇಬರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಲು ಕೋರುತ್ತೇವೆ. ನಮಗೆ veerappa moily ಸಾಹೇಬರು ನಾವು ಚಿಕ್ಕ ಹುಡುಗರಾಗಿದ್ದರಿಂದ ನಾವು ನೋಡ್ತಾ ಇದ್ದೀವಿ, ಅವ್ರು ರಾಜಕೀಯದಲ್ಲಿ ಭಾಳ ಸಕ್ರಿಯರಾಗಿದ್ದಾರೆ ಹಾಗೂ ಅವರು ಮಾಡಿದಂಥ ಹಲವಾರು ಕಾರ್ಯಕ್ರಮಗಳು ಹಾಗೂ ಯೋಜನೆಗಳು ಭಾಳ ಪ್ರಶಂಸನೀಯವಾದದ್ದು. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, veerappa moily ಸಾಹೇಬರು ಈ ಸಲ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ MP ಆಗಿ ನಿಲ್ತಾರೆ ಅಂತ ನಾನು ಕೇಳಿಬಂದೆ. ನಾವು ಯಾವುದೇ ಥರದ ಸಪೋರ್ಟ್ ಬೇಕಾದ್ರೆ ನಾವು ಮಾಡ್ತೀವಿ. veerappa moily ಸಾಹೇಬರು ಅವ್ರು ಗೆದ್ದು ಬರಬೇಕು, ಅವ್ರು ಗೆದ್ದು ಬಂದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ನನ್ನ ಆಶಯ. ಹಾಗೂ ಅವ್ರು ಗೆದ್ದಿದ್ದರಿಂದ ಒಂದು ನಮಗೆ ಒಂದು ಶಕ್ತಿ ಬರುತ್ತೆ, ಕಾಂಗ್ರೆಸ್ಗೂ ಒಂದು ಶಕ್ತಿ ಬರುತ್ತೆ. ಆಮೇಲೆ ಅವರು ಪ್ಲ್ಯಾನಿಂಗ್ ಕಮಿಷನಲ್ಲಿದ್ದರು, ಸೆಂಟ್ರಲಲ್ಲಿ ಪ್ಲ್ಯಾನಿಂಗ್ ಕಮಿಷನಲ್ಲಿದ್ದಾಗ ಅವರು ಅತ್ಯಂತ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಅವ್ರದ್ದು veerappa moily ಪ್ಲ್ಯಾನಿಂಗ್ ಕಮಿಷನ್ನೇ ಅದು ಭಾಳ ಹೆಸರುವಾಸಿಯಾದಂಥ ಪ್ಲ್ಯಾನಿಂಗ್ ಕಮಿಷನ್ನು ಆ್ಯಕ್ಚುಲಿ. ಆತ ಅಂಥ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ನು, ಅಂಥ ಬುದ್ಧಿವಂತವಾದ ರಾಜಕೀಯ ಮುತ್ಸದ್ದಿ ನಮ್ಮ ದೇಶಕ್ಕೆ ಬಂದರೆ, ನಮ್ಮ ಕಾಂಗ್ರೆಸ್ಸಿಗೆ ಬಂದರೆ ನಮಗೂ ಯುವಕರಿಗೂ ಅವ್ರಿಗೆ ಒಂದು ದಾರಿದೀಪ, ನಮಗೆ ಶಕ್ತಿ ಹಾಗೂ ನಮಗೆ ಆಶೀರ್ವಾದ ಎಲ್ಲ ಥರದ್ದು ನಮಗೆ ಸಿಗತ್ತೆ. ನಾನು ತುಂಬು ಹೃದಯದಿಂದ ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಲು ಬಯಸ್ತೀನಿ.
ಡಾಕ್ಟರ್ ಎಂ. ವೀರಪ್ಪ ಮೊಯ್ಲಿಜಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅವರು ಜನಪರ ಕಾರ್ಯಕ್ರಮಗಳನ್ನು ಮಾಡೋದ್ರಲ್ಲಿ ಮೊದಲನೇಗರು. ಈಗೇನು CET ಇರ್ಬೋದು, ಹಾಗೆ ಎತ್ತಿನಹೊಳೆ ಕಾರ್ಯಕ್ರಮ ಅದು, ಈ ಥರ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದಂಥ ಮಹಾನ್ ವ್ಯಕ್ತಿಗಳವರು. ಅವರಿಗೆ ಶುಭವಾಗಲಿ, ಮತ್ತೆ ಅವರು ಸಂಸದರಾಗಿ ಆಯ್ಕೆ ಆಗಲಿ ಅಂತೇಳಿ ಹೇಳ್ಬೋದು.